ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕಿನ ಅರಸನಕುಂಟೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ದೈಹಿಕ ಶಿಕ್ಷಕ ರತ್ನಾಕರ್ ಹಾಗೂ ಹಿಂದಿ ಶಿಕ್ಷಕ ಶಾಂತಯ್ಯರವರುಗಳು ಸೇವಾ ವಯೋನಿವೃತ್ತಿ ಹೊಂದಿದ ಹಿನ್ನೆಲೆ ಅರಸನಕುಂಟೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಹಳೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಗ್ರಾಮಸ್ಥರುಗಳು ಒಗ್ಗೂಡಿ ದೈಹಿಕ ಶಿಕ್ಷಕ ರತ್ನಾಕರ್ ಹಾಗೂ ಹಿಂದಿ ಶಿಕ್ಷಕ ಶಾಂತಯ್ಯರವರುಗಳಿಗೆ ಗುರುವಂದನಾ ಕಾರ್ಯಕ್ರಮವನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಸರ್ಕಾರಿ ಪ್ರೌಢಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಶ್ರೀನಿವಾಸ್, ಮುಖ್ಯ ಶಿಕ್ಷಕಿ ಭಾರತಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ಆಂಜನಪ್ಪ, ದೀಪಾ ರೋಡ್ ಲೈನ್ಸ್ನ ವೆಂಕಟೇಶ್, ಗಂಗರಾಜು, ಡೆಲ್ಲಿ ರೋಡ್ ಲೈನ್ಸ್ನ ವೆಂಕಟೇಶ್, ನಿವೃತ್ತ ಶಿಕ್ಷಕ ಬೈಲಾಂಜನೇಯ, ದಾಬಸ್ಪೇಟೆ ಲೋಕೇಶ್, ವೆಂಕಟನರಸಯ್ಯ, ಮಾದಿಗೊಂಡನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರುಗಳಾದ ಪುಟ್ಟರಾಜು, ಶಶಿಕುಮಾರ್, ಗಂಗರಾಜು, ಗಂಗನರಸಿಂಹಮೂರ್ತಿ, ದಯಾನಂದ್, ಶಿವಕುಮಾರ್, ಶೇಖರ್, ದರ್ಶನ್ ವಿ, ಶಿವಪ್ರಕಾಶ್, ಮೋಹನ್ ಕುಮಾರ್, ದಿಲೀಪ್, ನಂದನ್, ಹೊಂಬೇಗೌಡ, ಶ್ರೀನಿವಾಸ್, ನಳಿನಿ, ಕೋಮಲ, ಮಹಾಲಕ್ಷ್ಮಿ, ಗೌರಮ್ಮ, ಭಾಗ್ಯ, ಚಂದ್ರಕಲಾ, ಅನಸೂಯ ಹಾಗೂ ಎಲ್ಲ ಹಳೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳು ಮತ್ತು ಗ್ರಾಮಸ್ಥರುಗಳು ಭಾಗವಹಿಸಿದ್ದರು.
ಶರಣು ನಿನಗೆ ಶರಣು ವಿನಾಯಕ, ವಿನಾಯಕ ವಿದ್ಯಾದಾಯಕ ದೇವ, ವಿನಾಯಕ ವಿದ್ಯಾದಾಯಕ ದೇವ, ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು.
ಸಹ ಅವರ ಸಹಕಾರದೊಂದಿಗೆ ಅವರ ಮಾರ್ಗದರ್ಶನದಲ್ಲಿ ವಿದ್ಯಾಭ್ಯಾಸವನ್ನು ಕೊಟ್ಟು ಉನ್ನತ ವಿದ್ಯಾಭ್ಯಾಸವನ್ನು ಮಾಡಿ ಇಂದು ನಮ್ಮ ಶಾಲೆಯಲ್ಲಿ ರತ್ನಾಕರ್ ಸರ್ ಅವರು ದೈಹಿಕ ಶಿಕ್ಷಕರಾಗಿ 37 ವರ್ಷಗಳ ತುಂಬು ಸೇವೆಯನ್ನು ಸಲ್ಲಿಸಿ ವಯೋನಿವೃತ್ತರಾಗಿದ್ದಾರೆ. ಹಾಗೆಯೇ ನಮ್ಮ ಶಾಲೆಯಲ್ಲಿ ಹಿಂದಿ ಇರಲಿಲ್ಲ. ನನ್ನ ಪ್ರಕಾರ, ನನಗೆ ತಿಳಿದಿರುವ ಪ್ರಕಾರ ಹಿಂದಿ ಇರಲಿಲ್ಲ. ಮೊದಲಿಗೆ ಶಾಂತಿ ಮಾಸ್ಟರ್ ಸರ್ ಬಂದಂತ ಸಂದರ್ಭದಲ್ಲಿ ಹಿಂದಿ ಪ್ರಾರಂಭ ಅನ್ಸುತ್ತೆ. ನಮ್ಮ ಕಣ್ಮುಂದೆ ಇರ್ತಕ್ಕಂಥ ಸತ್ಯ. ಇಂತಹ ತ್ಯಾಗ ಮೂರ್ತಿಗಳು, ಶಿಕ್ಷಕ ವೃತ್ತಿಯಲ್ಲಿ ತ್ಯಾಗ ಅನ್ನೋ ಪದ ತುಂಬಾ ತುಂಬಾ ಬೆಲೆ ಕೊಡುತ್ತೆ. ಇಂತಹ ಸೇವೆ ಅಥವಾ ನಮ್ಮ ಏಳಿಗೆಗೆ, ನಮ್ಮ ಉದ್ಧಾರಕ್ಕೆ, ನಮ್ಮ ಯಶಸ್ಸಿಗೆ ಕಾರಣೀಭೂತರಾಗಿರ್ತಕ್ಕಂಥ ಶಿಕ್ಷಕರು ಇನ್ನು ಉಳಿದ ಶಿಕ್ಷಕರು ಸಹ ನಮ್ಮ ಶಾಲೆಯಲ್ಲಿ ಕಾರ್ಯವನ್ನು ನಿರ್ವಹಿಸಿ ನಿವೃತ್ತಿಯಾಗಿರ್ತಾರೆ. ಅವರು ಸಹ ನಮ್ಗ ಯಶಸ್ಸಿಗೆ ಕಾರಣೀಭೂತರಾಗಿರ್ತಾರೆ. ಅವರನ್ನೂ ಸಹ ನಾನು ನೆನಪು ಮಾಡಿಕೊಳ್ಳುತ್ತಾ ಅವರಿಗೂ ಸಹ ನನ್ನ ಗೌರವವನ್ನು ತೋರಿಸುತ್ತಾ ಪ್ರತ್ಯಕ್ಷವಾಗಿ ನಾವು ಇಂದು ಎಲ್ಲ ಹಳೆಯ ವಿದ್ಯಾರ್ಥಿಗಳು, ಗ್ರಾಮಸ್ಥರು ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು ಎಲ್ಲರೂ ಸಹ ಈ ಕಾರ್ಯಕ್ರಮವನ್ನ ಮಾಡಿ ಒಂದು ಗುರು ವಂದನಾ ಕಾರ್ಯಕ್ರಮವನ್ನ ಮಾಡಿ ಅವರ ಸೇವೆಗೆ ನಾವು ಒಂದು ಧನ್ಯವಾದಗಳನ್ನ ಹೇಳ್ಬೇಕು ಅಂತಕ್ಕಂಥ ಮನೋಭಾವದಿಂದ ಈ ಇಂದಿನ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ.
ರತ್ನಾಕರ್ ಸರ್, ಪಿ ಸರ್. ಇವರ ತಂದೆ ಹೆಸರು ನರಸಿಂಹಯ್ಯ, ತಾಯಿ ಹೆಸರು ಈರಮ್ಮ. ಊರು ನಮ್ಮ ಊರಿನ ಪಕ್ಕದೇ ಮೇಗಳಪಾಳ್ಯ. ಓದಿದ್ದು SSLC CPEd. ಇವರ ಪತ್ನಿ ನಮ್ಮ ಶಾಲೆಯಲ್ಲೇ ಕಾರ್ಯನಿರ್ವಹಿಸಿ ಕನ್ನಡ ಶಿಕ್ಷಕರಾಗಿ ಕೆಲಸ ನಿರ್ವಹಿಸ್ತಾ ಇರುವಂತಹ ಶ್ರೀಮತಿ ಪದ್ಮಾ ಮೇಡಮ್. ಮಕ್ಕಳು ಅನೂಪ್ PR ಮತ್ತು ರೇಖಾ PR, BE ಮತ್ತು BSc ಇವರು ಮಾಡಿದ್ದಾರೆ. ನಮ್ಮ ಶಾಲೆಯಲ್ಲಿ ಇವರು 2ನೇ ತಾರೀಕು 11ನೇ ತಿಂಗಳು 1988ರಲ್ಲಿ ಜಾಯಿನ್ ಆಗಿ ಸತತ 3.5 ದಶಕಕ್ಕೂ ಹೆಚ್ಚು ಸೇವೆ ಸಲ್ಲಿಸಿ 31/7/2025ರಂದು ನಿವೃತ್ತರಾಗಿದ್ದಾರೆ. ಇವರು ನಮ್ಮ ಶಾಲೆಯಲ್ಲಿ ವಿವಿಧ ಕ್ರೀಡೆಗಳನ್ನ ಆಯೋಜಿಸಿ ಇಡೀ ತಾಲೂಕು, ಜಿಲ್ಲಾ ಮಟ್ಟ ಹಾಗೆ ವಿಭಾಗ ಮಟ್ಟದಲ್ಲಿ ನಮ್ಮ ಶಾಲೆ ವಿವಿಧ ಕ್ರೀಡೆಗಳಲ್ಲಿ ಹೆಸರುವಾಸಿ ಮಾಡೋದಕ್ಕೆ ಸಹಾಯ ಮಾಡಿದಂತಹ ಶ್ರೀಯುತ ರತ್ನಾಕರ್ ಸರ್.
37 ವರ್ಷ ಅಷ್ಟು ಜನ ಎಷ್ಟು ಪ್ರೀತಿ ಕೊಟ್ಟಿರ್ಬೇಕು ಅವ್ರಿಗೆ. ಯಾಕೆಂದ್ರೆ ಅವ್ರ ಹುಟ್ಟೂರು, ಅವ್ರ ಊರು ಆಲ್ಸ್ಕಟ್ಟೆ, ಅವ್ರ ಹುಟ್ಟೂರು ಮೇಘುಪಾಳ್ಯ, ಅವ್ರು ಬೆಳೆದಿದ್ದು, ಅವ್ರು ಇರೋದು ಕುದೂರಲ್ಲಿ. ಆದ್ರೆ ಅವ್ರ ಹೆಸರು ಉಸಿರು ಅರ್ಶುಂಟೆ. ಯಾಕೆ ಅಂತಂದ್ರೆ ಅವರು ಪ್ರತಿ ಮನೇಲೂ ಗೊತ್ತು, ಅರ್ಶುಂಟಲ್ಲಿ ಪ್ರತಿ ಒಬ್ರು ಗೊತ್ತು. 38 ವರ್ಷದ ಎಷ್ಟು ಜನ ವಿದ್ಯಾರ್ಥಿಗಳಿದಾರೋ ಅಷ್ಟು ಜನ ವಿದ್ಯಾರ್ಥಿಗಳ ಹೆಸರುಗಳನ್ನ ಅವ್ರು ನೆನಪಲ್ಲಿ ಇಟ್ಕೊಂಡಿದ್ದಾರೆ. ಮತ್ತೆ ಅವ್ರಿಗೆ ನಮ್ಗೆ ಈಗ ಅಷ್ಟುಂಟೆ ಸ್ಕೂಲ್ ರಾಜ್ಯ ಮಟ್ಟದಲ್ಲಿ ನಾವು ಖೋಖೋ ವಿಚಾರದಲ್ಲಿ ತುಂಬಾ ಹೆಸರುವಾಸಿ ಮಾಡಿದೀವಿ. ಮತ್ತೆ ಓದೋದ್ರಿಗೆ ಅಷ್ಟುಂಟೆ ಸ್ಕೂಲ್ ತುಂಬಾ ಹೆಸರುವಾಸಿ ಮಾಡೈತೆ. ನಾವೆಲ್ಲ ವಿದ್ಯಾರ್ಥಿಗಳು ಅಂತ ಟೀಚರ್ನ ಪಡೆಯೋಕೆ ತುಂಬಾ ಅದೃಷ್ಟ ಮಾಡಿದ್ದೆ.
ಶ್ರೀ ಶಾಂತಯ್ಯ ಸರ್ ಇವರು ಓದಿದ್ದು MA B.Ed ಹಿಂದಿಯಲ್ಲಿ. ಇವರ ತಂದೆ ಚನ್ನಬಸವಯ್ಯ, ತಾಯಿ ಬಸಮ್ಮ. ನಾವು ಹಾಸನ್ ಇವ್ರ ಊರು ಅಂತ ಅನ್ಕೊಂಡಿದ್ದ, ಆದ್ರೆ ಇವತ್ತೇ ನಮಗೂ ಗೊತ್ತಾಯಿತು. ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕು ದ್ಯಾಮನಹಳ್ಳಿ ಅನ್ನೋದು ಇವರ ಊರು. ಇವರು MA B.Ed ಹಿಂದಿನಲ್ಲಿ ಮಾಡಿದ್ದಾರೆ. ಇವರ ಪತ್ನಿ ಶ್ರೀಮತಿ SM Vedavathi, ಮಕ್ಕಳು ಪ್ರದೀಪ್ ಮತ್ತು ಸುಪ್ರೀತ್ ಅಂತ. ಇವರು ನಮ್ಮ ಶಾಲೆಗೆ 2/6/1990ರಲ್ಲಿ ಬಂದು ಹಿಂದಿಯನ್ನ ನಮ್ಗೆ ಹೇಳ್ಕೊಡ್ತಾ, ಇವರಲ್ಲಿ ಪ್ರತಿಯೊಬ್ಬರು ಟೀಚರ್ಸ್ ಅಲ್ಲೂ ಕೂಡ ತುಂಬಾ ವಿಭಿನ್ನವಾದಂತಹ ಗುಣಗಳು ಇರ್ತವೆ.
ಶಾಂತಯ್ಯ ಸರ್ ಕೂಡ ನಮ್ಮ ಸ್ಟೂಡೆಂಟ್ ಸ್ಕೂಲಲ್ಲಿ ಸುಮಾರು ವರ್ಷಗಳ ಕಾಲ ಪಾಠ ಮಾಡಿದ್ದಾರೆ. ಎಲ್ರಿಗೂ ಗೊತ್ತಿರೋ ವಿಷಯ, ಯಾವುದೇ ಗೌರ್ಮೆಂಟ್ ಸ್ಕೂಲಲ್ಲಿ, ಮಿಡ್ಲಿ ಸ್ಕೂಲಲ್ಲಿ ಹಿಂದಿ ಟೀಚರ್ಗಳು ಇರಲ್ಲ. ನಮ್ಮ ಶಾಂತಯ್ಯ ಟೀಚರ್ ನಮ್ಮ ಸ್ಟೂಡೆಂಟ್ ಸ್ಕೂಲ್ಗೆ ಹಿಂದಿ ಟೀಚರ್ ಆಗಿ ಬಂದು, ಆದ್ರಿಂದ ನಮ್ಗೆ ಹೈಸ್ಕೂಲಲ್ಲಿ ಈಸಿಯಾಗಿ 10th ಅಲ್ಲಿ ಸುಮಾರು ಯಾವುದೇ ಒಂದು ಶಾಲೆಯಲ್ಲಿ ಫೇಲ್ ಆಗ್ತಾರೆ ಅಂತಂದ್ರೆ ಅದು ಹಿಂದಿ ಸಬ್ಜೆಕ್ಟ್ ಅಲ್ಲಿ. ಆದ್ರೆ ನಮ್ಗೆ ಶಾಂತಯ್ಯ ಸರ್ ಬಂದಿದ್ರಿಂದ ಈ ಸ್ಕೂಲ್ಗೆ ಹಿಂದಿ ಸಮಸ್ಯೆ ಅನ್ನೋದನ್ನ ಇಲ್ದಂಗ್ ಮಾಡ್ಬಿಟ್ರು. ಅದರಿಂದ ಅವ್ರಿಗೂ ನಾವು ತುಂಬಾ ಧನ್ಯವಾದ ಹೇಳ್ತೀವಿ.
ಇಷ್ಟೆಲ್ಲ ನಾನು ಮುಂದೆ ಬರಬೇಕಾದ್ರೆ ಆಗಿನ ಮುಖ್ಯೋಪಾಧ್ಯಾಯರಿಂದ ಹಿಡಿದು ಸಹ ಶಿಕ್ಷಕರು, ನಂತರ ಎಲ್ಲ ಊರುಗಳಲ್ಲೂ ಒಂದೊಂದು ಶಾಲೆಯನ್ನು ಮಾಡಬೇಕು ಅಂತ ಪ್ರಯತ್ನ ಪಟ್ಟರು. ಅವರೂ ಸಹ ನನಗೆ ಎಲ್ಲ ಶಿಕ್ಷಕರಿಗೂ ಸಹ ನಾನು ಈ ಒಂದು ವೇಳೆಯಲ್ಲಿ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಇಷ್ಟು ಮುಂದೆ ಬರಬೇಕಾದ್ರೆ ನಮ್ಮ ಶಾಲೆಯ ಶಿಕ್ಷಕರು, ಸರ್ಕಾರಿ ಪ್ರೌಢೆಯ ಶಿಕ್ಷಕರು ಎಲ್ಲರೂ ಸೇರಿ ನಾನು ಈ ಒಂದು ಧನ್ಯವಾದವನ್ನು ಅವರೆಲ್ಲರಿಗೂ ಸಹ ಧನ್ಯವಾದವನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ನಾನು ನಮ್ಮ ವಿದ್ಯಾರ್ಥಿಗಳು ಹೊರದೇಶದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅದೇ ರೀತಿ ಈ ಒಂದು ದೊಡ್ಡ ದೊಡ್ಡ ಹಂತದಲ್ಲೂ ಕೂಡ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ನನ್ನನ್ನು ಬಂದು ಮಾತಾಡಿಸಿದಾಗ ನನಗೆ ಇವತ್ತು ನೀವೆಲ್ಲ ಹೇಳ್ತಾ ಇದ್ದೀರಿ, ನಾನು ಹಣಕ್ಕಾಗಿ ದುಡ್ದಿಲ್ಲ, ಮತ್ತೊಂದು ಇಲ್ಲ. ಅವರು ನನಗೆ ಮಾತಾಡ್ಸಿರೋ ಸಾಕು, ನನಗೆ ಒಂದು ಕೋಟಿ ಕೋಟಿ ದುಡ್ಡನ್ನು ನನಗೆ ಸೇರ್ತು ಅಂತ ನನ್ನ ಆತ್ಮದಲ್ಲಿ ನನಗಿದೆ. ಆ ಒಂದು ಸಂತೋಷ ನಾನು ಎಂದಿಗೂ ಈ ಊರಿನ ಎಂದಿಗೂ ಕೂಡ ನಾನು ಮರೆಯದಾಗೆ ಇವತ್ತು ನಾವು ಹೋಬಳಿ ಮಟ್ಟದಿಂದ, ತಾಲೂಕು ಮಟ್ಟದಿಂದ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟಕ್ಕೆ ಹೋಗಬೇಕಾದ್ರೆ ನಾನಲ್ಲ ಕಾರಣ, ನಮ್ಮ ಶಿಕ್ಷಕರು, ಎರಡು ಶಾಲೆಯ ಶಿಕ್ಷಕರು ಮತ್ತು ಗ್ರಾಮದ ಹಿರಿಯರು ಮತ್ತು ನನ್ನ ಎಲ್ಲ ವಿದ್ಯಾರ್ಥಿಗಳು ಕೂಡ ನನಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಇವತ್ತು ನಿಮ್ಮ ಮಗನಾಗಿ ನಿಮ್ಮ ಊರಿನಲ್ಲಿ ನಾನು ದುಡಿದಿದ್ದೀನಿ. ನನಗೆ ಯಾವುದೇ ಕಾರಣಕ್ಕೂ ಸಂಬಳದ ಅಭಾವ ಇರಲಿಲ್ಲ. ನಮ್ಮ ಮನೆಯವ್ರು ಹೆಂಗೋ ತಗೊಂಬರ್ತಾ ಇದ್ರು, ಒಂದು ಸಂಬಳ ಸಾಕು ಅಂದ್ಬಿಟ್ಟು ನಾನು ಖಂಡಿತ ಸಂಬಳಕ್ಕೋಸ್ಕರ ದುಡಿಲಿಲ್ಲ. ಎಲ್ಲ ಮಕ್ಕಳಲ್ಲೂ ಕೂಡ, ಎಲ್ಲ ಎಲ್ಲೇ ಹೋದರೂ ಕೂಡ ನಾನು ಇಲ್ಲಿಂದ ನಾವು ಭಾನುವಾರ ನಡ್ಕೊಂಡು ಹೋಗಿ ನಡ್ಕೊಂಬಂದ್ರು ಕೂಡ ಮಕ್ಕಳು ಕೇಳಿ ಯಾವತ್ತಾದ್ರೂ ಬಂದಿದ್ದಾರೆ ಕೇಳಿ 12 ಗಂಟೆ ರಾತ್ರಿ ಕರ್ಕೊಂಡೋಗಿ ಮನೆ ಬಿಟ್ಟಿದ್ದೀನಿ. ಅವತ್ತು ಕೂಡ ಮನೇಲಿ ಯಾರೂ ಒಂದು ಮಾತು ಅಂದಿಲ್ಲ. ನನ್ನ ಹೆಣ್ಮಗಳು ನಿಮ್ಮ ಟೈಮಿಗೆ ನೀವು ಕರ್ಕೊಂಬಂದ್ಬಿಟ್ಟಿದ್ದೀರ ಅಂತ ಅವತ್ತೂ ಕೂಡ ಅಂದಿಲ್ಲ. ಕರ್ಕೊಂಬಂದಿದ್ದೀರ, ಬನ್ನಿ ಸರ್, ಊಟ ಮಾಡಿ, ತಿಂಡಿ ತಿನ್ನಿ, ಕಾಫಿ ಕುಡೀರಿ. ಇವತ್ತು ಎಲ್ಲೇ ಹೋಗ್ಲಿ, ಎಲ್ಲೇ ಏನು ಮಾಡೋರು, ನನ್ನ ಜಾಗದಲ್ಲಿ ಬೇರೆ ಯಾರಿದ್ರು ಕೂಡ ಆ ಒಂದು ಸ್ಥಾನ ಭಾಳ ಕಷ್ಟ ಆಯಿತು. ಆದರೆ ನಾನು ಇವತ್ತು ನಾನು ನಿಮ್ಮ ಮನಸ್ಸಲ್ಲಿ ಉಳ್ಕೊಂಬಿಟ್ಟಿದ್ದೀನಿ ಅಂದರೆ ನೀವೇ ಕಾರಣ, ನಿಮ್ಮೂರೇ, ನಮ್ಮ ಶಿಕ್ಷಕರು ಮೇನ್ ಕಾರಣ. ಸರ್ಕಾರಿ ಪ್ರೌಢಶಾಲೆ ಆಗ್ಬೋದು, ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಶಿಕ್ಷಕರುಗಳಾಗ್ಬೋದು, ಚಿನ್ನಲಯ್ಯ ಸರ್ ಆಗ್ಬೋದು, ನಂಜಪ್ಪನವ್ರು ಆಗ್ಬೋದು, ರಂಗಪ್ಪನವ್ರು ಆಗ್ಬೋದು, ಇವರ ಎಲ್ಲರ ಆದಿಯಿಂದ ನಾನು ಇಲ್ಲಿಗೆ ಬಂದಿದ್ದೇನೆ. ನಾನೊಬ್ಬನಿಗೆ ಇದು ನನಗೆ ಸಲ್ತಕ್ಕದಲ್ಲ, ಎಲ್ಲ ಕೂಡ ಅವರಿಂದ ನನಗೆ ಇವತ್ತು ಈ ಒಂದು ಕಾರ್ಯಕ್ರಮ ಈ ಒಂದು ಅದ್ಧೂರಿಯಾಗಿ ನಡೆಯಬೇಕಾದ್ರೆ ಎಲ್ಲ ನನ್ನ ಹಳೆಯ ವಿದ್ಯಾರ್ಥಿಗಳು ನಿಂತಿದ್ದಾರೆ. ನನಗೂ ಕೂಡ ಇಬ್ಬರು, ಒಬ್ಬರು ಹೆಂಡತಿ ಇದ್ದಾರೆ. ಅವತ್ತಿನ ವೇಳೆಯಲ್ಲಿ ಹೆಂಡತಿ ಹೆಂಗಿದ್ರು ಇವತ್ತು ಹಾಗೇ ಇದ್ದಾರೆ. ಅವತ್ತಿನ ವೇಳೆಯಲ್ಲಿ ನನಗೆ ಮುತ್ತು ಹೇಗಿಕ್ತಿದ್ರು ಇವತ್ತು ಕೂಡ ಅದೇ ಥರ ಮುತ್ತಿಕ್ತಾ ಇದ್ದಾರೆ. ಖಂಡಿತ ನಾನು ಈ ಮಾತನ್ನ ಬಹಳ ಸಂತೋಷದಿಂದ ಹೇಳ್ತಾ ಇದ್ದೀನಿ. ಅಷ್ಟೇ ಚೆನ್ನಾಗಿ ನಾನು ನೋಡ್ಕೊಂತ ಇದ್ದಾರೆ. ಆದರೆ ನಮ್ಮ ಶಿಕ್ಷಕರು ಕೂಡ ನನ್ನನ್ನು ಅಷ್ಟೇ ಚೆನ್ನಾಗಿ ನೋಡ್ಕೊಂಡ್ರು, ಶಿಕ್ಷಕರು ಕೂಡ ಅದೇ ಚೆನ್ನಾಗಿ ನೋಡ್ಕೊಂಡ್ರು. ಆದರೆ ನನಗೆ ಇಬ್ಬರು ಹೆಣ್ಮಕ್ಳಿದ್ದಾರೆ, ಒಬ್ಬ ಹಳೆಯ ಡಾಕ್ಟ್ರು ಇಲ್ಲೇ ಬಂದಿದ್ದಾರೆ. ನಮ್ಮ ಬೀಗರು ಸಹ ಮಿಲ್ಟ್ರಿ ಇದ್ದು ರಿಟೈರ್ಡ್ ಆಗಿ ಸೈನಿಕರಾಗಿ ಇವತ್ತು ಕೆನರಾ ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ತುಂಬ ಒಳ್ಳೆ ಮನೆತನ ಸಿಕ್ಕಿದೆ. ಇನ್ನೊಬ್ಬಳು ಮಗಳಿದ್ದಾಳೆ. ಅವ್ರಿಗೂ ನಿಮ್ಮೆಲ್ಲರ ಆಶೀರ್ವಾದದಿಂದ ಒಳ್ಳೆ ಗಂಡನ ನೋಡಿ ಮದುವೆ ಮಾಡಬೇಕು ಅಂತ ನಿಮ್ಮನ್ನು ನಾನು ಕೇಳ್ತಾ, ನಿಮಗೂ ಆಶೀರ್ವಾದ ಮಾಡ್ತೀರಾ ಅಂತ ಹೇಳ್ತಾ ಇದ್ದೀನಿ. ಮತ್ತು ಈ ಒಂದು ಇದರಲ್ಲಿ ನನ್ನನ್ನು ಚೆನ್ನಾಗಿ ಅದ್ಧೂರಿಯಾಗಿ ಮೆರವಣಿಗೆ ಮಾಡಿ ನಮ್ಮಿಬ್ಬರನ್ನೂ ಸಹ ಮೆರವಣಿಗೆ ಮಾಡಿಕೊಂಡು ಅಲ್ಲಿಂದ ಇಲ್ಲಿವರೆಗೂ ಕರ್ಕೊಂಬಂದಿದ್ದೀರಿ. ಮತ್ತು ನನಗೆ ಏನಾದರೂ ಅವತ್ತಿನಿಂದ ನಾನು 2/11/88ರಲ್ಲಿ ಡ್ಯೂಟಿಗೆ ಜಾಯ್ನ್ ಆದೆ. ಅವತ್ತಿನಿಂದ 31/7/2025ರವರೆಗೂ ಅಪ್ಪಿ ತಪ್ಪಿ ಯಾರಿಗಾದ್ರೂ ನನ್ನಿಂದ ತೊಂದರೆ ಆಗಿದ್ರೆ ಅಥವಾ ಏನಾದರೂ ಮನಸ್ಸು ನೊಂದಿದ್ರೆ ಅದನ್ನು ಕ್ಷಮಿಸಬೇಕು ಅಂತ ನಾನು ಎಲ್ಲರಲ್ಲೂ ಕೂಡ ಕಳಕಳಿಯಿಂದ ಅವರ ಮನಸ್ಸಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಯಾರೂ ಕೂಡ ನನ್ನನ್ನು ಅನ್ಯತಾ ಭಾವಿಸಬಾರ್ದು. ಏನೋ ಆ ಆವೇಶಕ್ಕೆ ಒಳಗಾಗಿ ನಾನು ತಪ್ಪು ಮಾಡಿರ್ಬೋದು, ಅದನ್ನು ತಪ್ಪನ್ನು ಖಂಡಿತ ನಾನು ತಿದ್ಕೊಂತೀನಿ ಈಗಲೇ ಹೇಳಿದ್ರೆ ಅಂತ ಹೇಳ್ತಾ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.